ಔಜು ಬಿಲ್ಲಾಹಿ ಮಿನಶ್ ಶೈತ್ವಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಆತ್ಮೀಯ ಗೆಳೆಯರೇ, ನೀವು ಅತೀಫ್ ಅನಮ್ ಚಾನೆಲ್ ನೋಡುತ್ತಿದ್ದೀರಿ. ಈ ವಿಡಿಯೋದಲ್ಲಿ ನಾವು ಪ್ರಸಿದ್ಧ ಲೋಗೋಗಳ ಮರೆ ಮಾಡಿದ ಅರ್ಥಗಳು ಕುರಿತು ಚರ್ಚಿಸುತ್ತೇವೆ. ಹೌದು, ಇಂದಿನ ಪ್ರಪಂಚದಲ್ಲಿ ಎಲ್ಲಾ ಬ್ರ್ಯಾಂಡ್ಗಳು ತಮ್ಮ ಗುರುತಿಗಾಗಿ ತಮ್ಮದೇ ಆದ ಲೋಗೋಗಳನ್ನು ರಚಿಸುತ್ತವೆ ಮತ್ತು ಆ ಲೋಗೋಗಳಲ್ಲಿ ನಿಶ್ಚಿತವಾಗಿ ಕೆಲವು ಮರೆ ಮಾಡಿದ ಅರ್ಥಗಳು, ಅಂದರೆ ಹಿಡನ್ ಮೀನಿಂಗ್ ಇದ್ದೇ ಇರುತ್ತದೆ. ಉದಾಹರಣೆಗೆ, ನೀವು ಹುಂಡೈ ಕಾರಿನ ಲೋಗೋವನ್ನು ನೋಡಿದರೆ ಅದು ಎಚ್ ಅಕ್ಷರದಂತೆ ಕಾಣುತ್ತದೆ. ಆದರೆ ವಾಸ್ತವದಲ್ಲಿ ಅದು ಎಚ್ ಅಲ್ಲ. ಇದು ಇಬ್ಬರು ವ್ಯಕ್ತಿಗಳು ವ್ಯಾಪಾರ ಮಾಡುತ್ತಿದ್ದು ಪರಸ್ಪರ ಕೈ ಕುಲುಕಿ ಹಿಡಿದಿರುವಂತೆ ತೋರುತ್ತದೆ. ಅದೇ ರೀತಿ ಶೈತಾನನಿಗೆ ತನ್ನ ಕೆಲಸವನ್ನು ನಡೆಸಲು ಕೆಲವು ಅಡ್ಡೆಗಳಿವೆ ಮತ್ತು ಅವನ ಬ್ರ್ಯಾಂಡ್ಗಳಲ್ಲಿ ತನ್ನ ಪ್ರತಿನಿಧನೆಯನ್ನು ಮಾಡಲು 666 ಎಂಬ ಸಂಖ್ಯೆಯನ್ನು ಮರೆಮಾಡಿ ಇಡುತ್ತಾನೆ. ಇದನ್ನು ಮಾರ್ಕ್ ಆಫ್ the beast ಎಂದು ಕರೆಯಲಾಗುತ್ತದೆ. ಈ 666 ಹೊಂದಿರುವ ಲೋಗೋಗಳು ಯಾವುವು ಎಂಬುದನ್ನು ನೋಡಿದಾಗ ಮೊದಲು ಬರುವುದು Walt Disney logo. Walt Disney ವಾಸ್ತವದಲ್ಲಿ ವಾಲ್ಟರ್ ಡಿಸ್ನಿಯ ಕಂಪನಿಯಾಗಿತ್ತು ಮತ್ತು ವಾಲ್ಟರ್ ಡಿಸ್ನಿಯು ತನ್ನ ಚೆಕ್ ಬುಕ್ ಮೇಲೆ ಸಹಿ ಮಾಡುತ್ತಿದ್ದ. ಇದನ್ನು ವಾಲ್ಟ್ ಡಿಸ್ನಿ ಎಂದು ಕರೆಯಲಾಗುತ್ತದೆ. ವಾಲ್ಟ್ ಡಿಸ್ನಿಯ ಲೋಗೋದಲ್ಲಿ ನೀವು ನೋಡಿದರೆ ಡಬ್ಲ್ಯೂ ಅಕ್ಷರದೊಳಗೆ ಒಂದು 6 ಆಕಾರವಿದೆ. ಡಿ ತಲೆಕೆಳಗಾಗಿ 6 ಆಗುತ್ತದೆ ಮತ್ತು ವೈ ಅಕ್ಷರವು ಸಂಪೂರ್ಣವಾಗಿ ಒಂದು ಸ್ಪಷ್ಟ 6 ಅನ್ನು ತೋರಿಸುತ್ತದೆ. ಇದು 666 ಮಾರ್ಕ್ ಆಫ್ the beast ಅನ್ನು ಪ್ರತಿನಿಧಿಸುತ್ತದೆ ಮತ್ತು ಮಧ್ಯದಲ್ಲಿರುವ ಡಿ ಅಕ್ಷರವು ತಲೆಕೆಳಗಾಗಿ 6 ಆಗಿದೆ. ಶೈತಾನನ ಆರಾಧಕರು ಪ್ರತಿಯೊಂದು ವಸ್ತುವನ್ನು ತಲೆಕೆಳಗಾಗಿಸುತ್ತಾರೆ. ಆದ್ದರಿಂದ ಮುಂದಿನ ಲೋಗೋಗಳಲ್ಲಿ ನೀವು ಇನ್ನಷ್ಟು ತಲೆಕೆಳಗಿನ ರಚನೆಗಳನ್ನು ಕಾಣುತ್ತೀರಿ. ಇದರ ಹೊರತಾಗಿ ನೀವು ಗೂಗಲ್ ಕ್ರೋಮ್ ಲೋಗೋವನ್ನು ನೋಡಿದರೆ ಇಲ್ಲಿ ಸಹ ಕೂಡ 666 ನೀವು ಕಾಣಬಹುದು. ಇದು ನಮ್ಮ ಕಣ್ಣುಗಳ ಮುಂದೆ ಮರೆ ಮಾಡಲಾಗಿದೆ. ನಾನು ತೋರಿಸಿದ ತಕ್ಷಣ ನೀವು ಇದನ್ನು ಸ್ಪಷ್ಟವಾಗಿ ಕಾಣಬಹುದು. ಇಲ್ಲಿ ನೋಡಿ, ಮಧ್ಯದಲ್ಲಿ ನೀಲಿ ಬಣ್ಣದ ಒಂದು ವೃತ್ತವಿದೆ ಮತ್ತು ಅದಕ್ಕೆ ಸುತ್ತಲೂ ಬಿಳಿ ಬಣ್ಣದ ಗಡಿ ಇದೆ. ಈ ವೃತ್ತದ ಜೊತೆ ನೀವು ನೋಡಿದರೆ ಮೂರು ಬಣ್ಣಗಳು ಚಲಿಸುತ್ತವೆ. ಒಂದು ಹಳದಿ, ಒಂದು ಕೆಂಪು, ಮತ್ತೊಂದು ಹಸಿರು ಬಣ್ಣ. ನೀವು ಗಮನಿಸಿದರೆ ಹಳದಿ ಬಣ್ಣದ ರೇಖೆ ಶುರುವಾಗುವ ಸ್ಥಳವನ್ನು ವೃತ್ತದೊಂದಿಗೆ ಹೊಂದಿಸಿದರೆ ಇದು ಮೊದಲ 6 ರಚಿಸುತ್ತದೆ. ಅದೇ ರೀತಿ ಹಸಿರು ರೇಖೆ ಮತ್ತು ಕೆಂಪು ರೇಖೆ ಹೀಗೆ ಮಾಡಿದರೆ ಅದು 666 ಮಾರ್ಕ್ ಆಫ್ the beast ನಿಮ್ಮ ಕಣ್ಣುಗಳ ಎದುರಲ್ಲೇ ಇದೆ. ಇದಾದ ನಂತರ World Economic Forum ಅಂದರೆ ವಿಶ್ವ ಆರ್ಥಿಕ ವೇದಿಕೆ ಬರುತ್ತದೆ. ಇಲ್ಲಿ ನೀವು ನೋಡಬಹುದು, ವರ್ಲ್ಡ್ ನ ಓ ನಲ್ಲಿ, ಎಕನಾಮಿಕ್ಸ್ ನ ಓ ನಲ್ಲಿ ಮತ್ತು ಫೋರಂ ನ ಓ ಮೂಲಕ ಒಂದು ರೇಖೆ ಹಾದು ಹೋಗುತ್ತದೆ. ನೋಡುವಾಗ ಇದು ಕೇವಲ ಒಂದು ಲೋಗೋ ಎಂದು ಕಾಣಬಹುದು, ಆದರೆ ಈ ರೇಖೆಯನ್ನು ಉದ್ದೇಶಪೂರ್ವಕವಾಗಿ ವೃತ್ತಗಳ ಒಳಗಿನಿಂದ ಹಾದು ಹಾಕಲಾಗಿದೆ. ಇದು 666 ಮಾರ್ಕ್ ಆಫ್ the beast ಅನ್ನು ರಚಿಸುತ್ತದೆ. ಒಂದು 6 ಇಲ್ಲಿ ಇದೆ, ಇನ್ನೊಂದು 6 ಇಲ್ಲಿ ಇದೆ ಮತ್ತು ಮೂರನೇ 6 ಇಲ್ಲಿ ರಚಿಸಲಾಗಿದೆ. ಇದರ ಹೊರತಾಗಿ ಫಾಕ್ಸ್ ನ್ಯೂಸ್ ಚಾನೆಲ್ಗಳ ಲೋಗೋಗಳನ್ನು ನೋಡಿದರೆ ಅವುಗಳಲ್ಲಿ ಕೂಡ ಮೂರು ಸಲ 6 ಪ್ರತಿರೂಪವನ್ನು ಕಾಣಬಹುದು. ಅದೇ ರೀತಿ Firefox ಎನ್ನುವ ಬ್ರೌಸರ್ನ ಲೋಗೋ ಕೂಡ ಇದೆ. ನಾವು ಈಗ ಮಾತ್ರ ಗೂಗಲ್ ಕ್ರೋಮ್ ಬಗ್ಗೆ ಚರ್ಚಿಸಿದ್ದೇವೆ. Firefox ಲೋಗೋದಲ್ಲಿ ಒಂದು ನರಿ ಇದೆ. ಇದು ಪ್ರಪಂಚದ ಸುತ್ತ ತನ್ನ ಹಾಸು ಹಾಕಿಕೊಂಡಿರುತ್ತದೆ. ನೀವು ನೋಡಬಹುದು, ಇದು ಸಂಪೂರ್ಣ ಪ್ರಪಂಚದೊಂದಿಗೆ ಹೇಗೆ ಅಂಟಿಕೊಂಡಿದೆ. ಮೂಲತಃ ಫಾಕ್ಸ್ ಎಂದರೆ 666 ಮಾರ್ಕ್ ಆಫ್ the beast ಅನ್ನು ಅರ್ಥ ಮಾಡುತ್ತದೆ. ಇಲ್ಲಿಂದ ಅವರು ತೋರಿಸುತ್ತಾರೆ, ಪ್ರಪಂಚದ ಮೇಲೆ 666ನ ಕಬ್ಜಾ ಇದೆ, ಅಂದರೆ ಬೀಸ್ಟ್ ಸಿಸ್ಟಮ್ನ ಆಡಳಿತ ಇದೆ. ಇದಾದ ನಂತರ ನಾವು ಮಾನ್ಸ್ಟರ್ ಎನರ್ಜಿ ಡ್ರಿಂಕ್ ಬಗ್ಗೆ ಚರ್ಚಿಸುತ್ತೇವೆ. ಅದು ಒಂದು ಶಕ್ತಿ ಪಾನೀಯವಾಗಿದೆ, ಅಂದರೆ ಎನರ್ಜಿ ಡ್ರಿಂಕ್ ಆಗಿದೆ. ನೀವು ಇದರ ಲೋಗೋವನ್ನು ನೋಡಿದರೆ ಮೂರು ಉದ್ದವಾದ ರೇಖೆಗಳು ರಚಿಸಲ್ಪಟ್ಟಿವೆ. ಅವು ಹಿಬ್ರು ಅಕ್ಷರ ವಾವ್ ಅನ್ನು ಪ್ರತಿನಿಧಿಸುತ್ತವೆ. ಹಿಬ್ರು ಸಂಖ್ಯಾಶಾಸ್ತ್ರದ ಪ್ರಕಾರ ವಾವ್ನ ಸಂಖ್ಯೆ 6 ಆಗಿದೆ. ಆದ್ದರಿಂದ ಈ ಮೂರು ರೇಖೆಗಳನ್ನು ಬಳಸಿದಾಗ ಇದರ ಅರ್ಥ ಆಗುತ್ತದೆ 666. ಮತ್ತು ಅವರ ಸ್ಲೋಗನ್ ಏನು? ಅನ್ಲೀಶ್ the beast. ಅಂದರೆ ಇವರು ಬೀಸ್ಟ್ ಸಿಸ್ಟಮ್ ನಲ್ಲಿ ನಂಬಿಕೆ ಹೊಂದಿದವರು ಮತ್ತು ಅದನ್ನು ಪ್ರಚಾರ ಮಾಡುವವರು. ಇದಾದ ನಂತರ ವೋಡಾಫೋನ್ ಬರುತ್ತದೆ. ವೋಡಾಫೋನ್ ಕೂಡ ಒಂದು ದೂರ ಸಂಪರ್ಕ ಕಂಪನಿಯಾಗಿದೆ. ಅದು ಅನೇಕ ದೇಶಗಳಲ್ಲಿ ಕಾರ್ಯನಿರ್ವಹಿಸುತ್ತದೆ. ನೀವು ನೋಡಬಹುದು, ಅದರ ಲೋಗೋ ಒಂದು ಬಿಳಿ ವೃತ್ತ ಮತ್ತು ಅದರ ಒಳಗೆ ಕೆಂಪು ಬಣ್ಣದಲ್ಲಿ 6 ಆಕಾರವನ್ನು ರಚಿಸಲಾಗಿದೆ. ಈಗ ನೋಡಿ, ವೋಡಾಫೋನ್ ಎನ್ನುವ ಪದದಲ್ಲಿರುವ ಓ ಕೂಡ 6 ಆಕಾರವನ್ನು ರಚಿಸುತ್ತದೆ. ಫೋನ್ ಎಂಬ ಪದದಲ್ಲಿ ಓ ನ ಒಳಗೆ ತಲೆ ಕೆಳಗಿನ 6 ಕಾಣಿಸುತ್ತದೆ. ನಾನು ಈಗಾಗಲೇ ನಿಮಗೆ ಹೇಳಿದ್ದೇನೆ, ಶೈತಾನನ ಆರಾಧಕರು ಪ್ರತಿಯೊಂದು ವಸ್ತುವನ್ನು ತಲೆಕೆಳಗಾಗಿ ಮಾಡುತ್ತಾರೆ. ವಸ್ತುಗಳನ್ನು ತಲೆಕೆಳಗಾಗಿ ಇಡುವುದು, ದೇವರ ವಾಕ್ಯವನ್ನು ಹಿಂದಕ್ಕೆ ಓದುವುದು, ಪ್ರತಿಯೊಂದು ವಸ್ತುವನ್ನು ತಲೆಕೆಳಗಾಗಿ ಮಾಡುತ್ತಾರೆ. ಈ ಎಲ್ಲ ಕಾರ್ಯಗಳು ಶೈತಾನನ ಆರಾಧಕರು ಮಾಡುತ್ತಾರೆ. ನೀವು ಇಲ್ಲಿ ತೆಳಕೆಳಗಿನ 6 ಅನ್ನು ಕಾಣಬಹುದು ಮತ್ತು ಸಂಪೂರ್ಣ ಲೋಗೋದಲ್ಲಿ 3 ಆರುಗಳನ್ನು ಕಾಣಬಹುದು. ಈ 3 ಬಾರಿ 6 ಅಂದರೆ 666 ಮಾರ್ಕ್ ಆಫ್ the beast ಅನ್ನು ಪ್ರತಿನಿಧಿಸುತ್ತದೆ. ಇದಾದ ನಂತರ ಟ್ರೈಲ್ಯಾಟ್ರಲ್ ಕಮಿಷನ್ ಅಂದರೆ ತ್ರಿಪಕ್ಷೀಯ ಆಯೋಗ ಬರುತ್ತದೆ. ಟ್ರೈಲ್ಯಾಟ್ರಲ್ ಕಮಿಷನ್ ಡೇವಿಡ್ ರಾಕ್ಫೆಲ್ಲರ್ ರಚಿಸಿದ ಒಂದು ಆಯೋಗವಾಗಿದೆ. ಅವರು ರಾಕ್ಫೆಲ್ಲರ್ ಕುಟುಂಬದ ಸದಸ್ಯರಾಗಿದ್ದರು ಮತ್ತು ರಾಕ್ಫೆಲ್ಲರ್ ಕುಟುಂಬವನ್ನು ಇಲ್ಲುಮಿನಾಟಿಯ 13 ಕುಟುಂಬಗಳಲ್ಲಿ ಒಂದಾಗಿ ಪರಿಗಣಿಸಲಾಗಿದೆ. ಅವರು ತ್ರಿಪಕ್ಷೀಯ ಆಯೋಗ ಅಂದರೆ ಟ್ರೈಲ್ಯಾಟ್ರಲ್ ಕಮಿಷನ್ ಎಂಬ ಆಯೋಗವನ್ನು ರಚಿಸಿದರು. ಇದರ ಮೂಲಕ ವಿಶ್ವದ ಆರ್ಥಿಕ ವೇದಿಕೆ ಕಾರ್ಯನಿರ್ವಹಿಸುತ್ತದೆ ಮತ್ತು ಈ ವೇದಿಕೆಯ ಅಡಿಯಲ್ಲಿ ದೊಡ್ಡ ದೊಡ್ಡ ಕೆಲಸಗಳು ನಡೆಯುತ್ತವೆ. ನೀವು ನೋಡಬಹುದು, ಅದರ ಲೋಗೋ ಮರುಬಳಕೆಯ ಅಂದರೆ ರೀಸೈಕಲ್ ಚಿಹ್ನೆಯಂತೆ ತೋರುತ್ತದೆ. ಆದರೆ ನೀವು ಇದರ ಪ್ರತಿ ಭಾಗವನ್ನು ಪ್ರತ್ಯೇಕವಾಗಿ ನೋಡಿದರೆ ಇದು 666 ಮಾರ್ಕ್ ಆಫ್ the beast ಅನ್ನು ರಚಿಸುತ್ತದೆ. ಒಂದು 6 ಇಲ್ಲಿ ಇದೆ, ಮತ್ತೊಂದು 6 ಇಲ್ಲಿ ಇದೆ ಮತ್ತು ಮೂರನೇ 6 ಇಲ್ಲಿ ರಚಿಸಲಾಗಿದೆ. ಇದರ ಹೊರತಾಗಿ ಬೀಟ್ಸ್ ಹೆಡ್ಫೋನ್ಗಳ ಲೋಗೋ ಬಹಳ ಪ್ರಸಿದ್ಧವಾಗಿದೆ. ನೀವು ಇದರ ಅನೇಕ ಜಾಹೀರಾತುಗಳನ್ನು ನೋಡಿರಬಹುದು ಮತ್ತು ಅನೇಕ ಸಂಗೀತ ವಿಡಿಯೋಗಳಲ್ಲಿ ಇದನ್ನು ಉಲ್ಲೇಖಿಸಲಾಗಿದೆ. ನೀವು ಯಾವಾಗಲಾದರೂ ಅದರ ವೆಬ್ಸೈಟ್ಗೆ ಭೇಟಿ ನೀಡಿದ್ದರೆ ಇದು ಈ ರೀತಿಯಾಗಿ ಪ್ರಸ್ತುತಪಡಿಸಲಾಗುತ್ತದೆ. ಇಲ್ಲಿ ನೀವು 666 ಅನ್ನು ಕಾಣಬಹುದು. ಬೀಟ್ಸ್ನ ಬಿ ಎಂದು ತೋರುವ ಅಕ್ಷರ ವಾಸ್ತವವಾಗಿ ಬಿ ಅಲ್ಲ, ಅದು 6 ಸಂಖ್ಯೆಯಾಗಿರುತ್ತದೆ. ಮತ್ತೆ ನೀವು ನೋಡಬಹುದು, ಇದು ಯಾವಾಗಲೂ 3 ಬಾರಿ 6 ಅನ್ನು ತೋರಿಸುತ್ತದೆ, ಅಂದರೆ 666 ಮಾರ್ಕ್ ಆಫ್ the beast. ಈಗ ನೋಡಿ, ಕ್ಯಾಡ್ಬರಿ ಎಂಬ ಸಂಸ್ಥೆ, ಅವರ ಚಾಕ್ಲೇಟ್ ನಮಗೆಲ್ಲರಿಗೂ ಇಷ್ಟ. ಅದರ ಲೋಗೋದಲ್ಲಿಯೂ ಕೂಡ 666 ಮರೆ ಮಾಡಲಾಗಿದೆ. ನೀವು ಕ್ಯಾಡ್ಬರಿಯ ಸಿ, ಡಿ ಮತ್ತು ಬಿ ಆಕಾರಗಳನ್ನು ನೋಡಿ, ಅವು 6 ಸಂಖ್ಯೆಯ ಆಕಾರಗಳನ್ನು ಹೊಂದಿವೆ. ಸಿ ಸಂಪೂರ್ಣವಾಗಿ 6 ಆಕಾರದಲ್ಲಿದೆ ಮತ್ತು ಡಿ ತಲೆ ಕೆಳಗಿನ 6 ರಚಿಸುತ್ತದೆ. ಬಿ ಕೂಡ 6 ಅನ್ನು ಪ್ರತಿನಿಧಿಸುತ್ತದೆ. ಹೀಗಾಗಿ ಕ್ಯಾಡ್ಬರಿಯ ಲೋಗೋ ಕೂಡ 666 ಮಾರ್ಕ್ ಆಫ್ the beast ಅನ್ನು ಪ್ರತಿನಿಧಿಸುತ್ತದೆ. ಇದಾದ ನಂತರ ಅಡೋಬ್ ರೀಡರ್ನ ಲೋಗೋ ನೋಡಿ. ಸಾಮಾನ್ಯವಾಗಿ ನಾವು PDF ಫೈಲ್ಗಳನ್ನು ತೆರೆಯುವಾಗ ಅಡೋಬ್ ರೀಡರ್ ಅನ್ನು ಬಳಸುತ್ತೇವೆ. ಅಡೋಬ್ ರೀಡರ್ನ ಲೋಗೋವನ್ನು ನೀವು ಎಚ್ಚರಿಕೆಯಿಂದ ನೋಡಿದರೆ ಅದರ ಒಳಗೆ ಒಂದು ತ್ರಿಕೋನ ಅಂದರೆ ಟ್ರಯಾಂಗಲ್ ರಚಿಸಲಾಗಿದೆ ಮತ್ತು ಇದರೊಳಗೆ 3 ಬಾರಿ 6 ಕಾಣುತ್ತದೆ. ಅದು 666 ಮಾರ್ಕ್ ಆಫ್ the beast ಅನ್ನು ಪ್ರತಿನಿಧಿಸುತ್ತದೆ. ಇದಾದ ನಂತರ ನಾವು ಬ್ಲೆಂಡರ್ ಸಾಫ್ಟ್ವೇರ್ ಕುರಿತು ಮಾತನಾಡುತ್ತೇವೆ. ಇದು ಅನಿಮೇಟರ್ಗಳಿಗೆ ಪ್ರಸಿದ್ಧ ಸಾಫ್ಟ್ವೇರ್ ಆಗಿದೆ. ಬ್ಲೆಂಡರ್ನ ಲೋಗೋವನ್ನು ನೀವು ನೋಡಿದರೆ ಅದರೊಳಗೆ ಒಂದು ಕಣ್ಣು ನಿಖರವಾಗಿ ಮಧ್ಯದಲ್ಲಿ ರಚಿಸಲಾಗಿದೆ ಮತ್ತು ಇದರ ಸುತ್ತ 3 ರೇಖೆಗಳಿವೆ. ಅವು 6 ಆಕಾರದಲ್ಲಿ ಕಾಣಿಸುತ್ತದೆ. ಇದರ ನಂತರ American Medical Association AMA logo ಬರುತ್ತದೆ. ಇದು ವೈದ್ಯಕೀಯ ಸಂಸ್ಥೆಯಾಗಿದೆ. ಈ ಲೋಗೋದಲ್ಲಿ ಒಂದು ದಂಟಿಯಂತಿದೆ ಮತ್ತು ಅದರ ಮೇಲೆ ಒಂದು ಹಾವು ಸುತ್ತಿಕೊಂಡಿದೆ. ನೀವು ಕೆಳಗಿನಿಂದ ನೋಡಿದರೆ ಈ ಲೋಗೋದಲ್ಲಿ 3 ಬಾರಿ 6 ಕಾಣುತ್ತದೆ. ಹಾವಿನ ತಲೆಯು ನಿಖರವಾಗಿ ಮೇಲ್ಭಾಗದಲ್ಲಿದ್ದು ಕೆಳಭಾಗದಲ್ಲಿ 6 ಆಕಾರವನ್ನು ರಚಿಸುತ್ತದೆ. ಈ ಲೋಗೋ ಕೂಡ 666 ಮಾರ್ಕ್ ಆಫ್ the beast ಅನ್ನು ಪ್ರತಿನಿಧಿಸುತ್ತದೆ. ನಾನು ನಿಮಗೆ ಈ ಎಲ್ಲವನ್ನು ಹೇಳುತ್ತಿದ್ದೇನೆ ನಿಮಗೆ ಅರಿವು ಮೂಡಿಸಲು. ನನ್ನ ಉದ್ದೇಶ ಕ್ಯಾಡ್ಬರಿ ಅಥವಾ ಡಿಸ್ನಿಯನ್ನು ಬಹಿಷ್ಕರಿಸಿ ಎಂದು ಅರ್ಥ ಅಲ್ಲ, ಆದರೆ ಅವರ ಲೋಗೋಗಳಲ್ಲಿ ಏನು ಮರೆ ಮಾಡಲಾಗಿದೆ ಎಂಬುದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ಈ ಎಲ್ಲ ವಿಷಯಗಳನ್ನು ನಿಮ್ಮ ಕಣ್ಣೆದುರಿನಲ್ಲಿವೆ, ಆದರೆ ನೀವು ಅದನ್ನು ಗಮನಿಸುವುದಿಲ್ಲ. ನನ್ನ ಕೆಲಸ ನಿಮ್ಮ ಕಣ್ಣುಗಳನ್ನು ತೆರೆದಿಡುವುದು. ಅಲ್ಲಾ ಹಾಫೀಸ್. ಪ್ಲೀಸ್ ನನ್ನ ಚಾನೆಲ್ ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you very much. Allah Hafiz.